TV24 Kannada ನ್ಯೂಸ್ಗೆ ಸ್ವಾಗತ. ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಭ್ರಷ್ಟಾಚಾರವನ್ನ ಸಿಬಿಐ ತನಿಖೆಗಾಗಿ ರೈತ ಸಂಘಗಳು ನಡೀತಾ ಇರುವ ಹೋರಾಟವು ಇಂದಿಗೆ ಸತತ 6ನೇ ದಿವಸಕ್ಕೆ ಹೋರಾಟ ಕಾಲಿಟ್ಟಿದ್ದು, ಇಂದು ಮಹದಾಯಿ ಹೋರಾಟಗಾರ ಶಂಕಲಿ ಅಂಬಲಿಯವರು ಬೆಂಬಲ ಕೊಟ್ಟು, ಇದೇ ಸಂದರ್ಭದಲ್ಲಿ ಕಾದ್ರೋಳಿ ಹಿರಿಯ ರೈತ ಪರ ಹೋರಾಟಗಾರ ಸುಭಾಷ್ ಕುಲಕರ್ಣಿ ಜವಾರಿ ಭಾಷೆಯಲ್ಲಿ ಭಾಷಣ ಮಾಡಿ ಗಮನ ಸೆಳೆದಿದ್ದಾರೆ.
ನಮ್ಮ ಫ್ಯಾಕ್ಟ್ರಿ ಅಂತ ಒಬ್ಬ ಲೀಡರ್ ಆಗ್ಯಾರ. ನನಗೆ ಅವಾಗ ವೈಯಕ್ತಿಕ ಏನು ಬೇಕಿಲ್ಲ, ಫ್ಯಾಕ್ಟ್ರಿ ಹಾಳಾಗೊಂಡ ತಾನು ಬಿಡುವಂಗಿಲ್ಲ. ಇಂಥ ವಿಷಯಗಳು ಇಲ್ಲಿ ಕೂಡಿದಂಥ ರೈತರು ಯಾರ್ಯಾರು ಇದ್ರ ದಯವಿಟ್ಟು ನಿಮ್ಮ ಕೈ ಮಿತ್ರ ಬಂದು ಹೇಳ್ರಿ, ಕಮಿಟಿಯ ಕಲ್ಪನಾಗ ತಂದು ಕೊಡ್ರಿ, ಈ MD ಅವ್ರಿಗೆ ಹೇಳ್ರಿ. ಈ MD ಅವ್ರು ನಮ್ಗೆ ಚಲೋ ಕಾಣ್ತಾರ, ಬರುವಾಗ ಎಲ್ಲರೂ ಚಲೋ ಮೇಲೆ ಒಂದಾರ ನೆನ್ಪಿಟ್ಕೋಬೇಕು. ಬರುವಾಗ ಎಲ್ಲರೂ ಚಲೋ ಒಂದಾರು. ಈ ಇದಕ್ಕಿಂತ ಹಿಂದಿನ MDಗೆ ಹುಲಿಕಟ್ಟಿ ಹಿಂದಿನಂತ ಒಬ್ಬ ಹಿರೇಮಠ ಬಂದ. ಹಿರೇಮಠ ಮನೆಗೆ ಹೋದ 4 ಸಲ ಬ್ಯಾಡ MD ಅವ್ರ ಪ್ರೇಮಲೆ ಮಾತಾಡಿವು, ಭಾಳ ನಿನ್ನ ಮೇಲೆ ಆರೋಪತಿ ಎಷ್ಟು ಸ್ಟಾಕ್ ಇಟ್ಟು ಬಂದಿದೆ ಅಂದ್ರೆ 10 ರೂಪಾಯಿ ಸೇಕ್ ಇಟ್ಟಿಲ್ಲ ಅಂತ ನಮ್ಮ ಫ್ಯಾಕ್ಟ್ರಿಯಾಗ ಅವ 10 ರೂಪಾಯಿ ಸೇಕ್ ಸ್ಟಾಕ್ ಇದ್ದೆ ಅವ್ನು MD ಹೋದ. ಮತ್ತೆ ನನಗೆ ಭೇಟಿ ಆದ ನಾವು ಬೆಳಕು ಅಂತ ಹೇಳಿ ಮಾಡಿದಾರ. ಯಾವ ಬೆಳಕು ಎಲ್ಲಿ ಇದೆ? ನಿಮ್ಮ ಬೆಳಕು ಅಲ್ಲಿ ಬೆಳಕಾಗ ನೀ ಇದ ಕಮಿಟಿ ಬಂದು ಮಾಡ್ದೇವ ಅಂತ ಹೇಳಿದಾರೆ. ಒಬ್ಬ ಚೇರ್ಮನ್ ಹಿಡಿದು ಎಳದಾಡಿದಾರೆ. ನಮ್ಗೆ ಒಪ್ಪಿಗೆ ನೀವು ಮಾಡಿದಿರಿ, ನೀವು ತಿಂದು ಯಾಕಂದ್ರೆ ಏನಂದ್ರೆ ಗೊತ್ತೇನ, ಭಾಳ ಮಂದಿ ರೈತರು ಹಾಕಿಲ್ಲ ನಾವು, ತೊಡೆ ಮಂದಿ ರೈತರು ಇದ್ದೀವಿ ನಾವು. ಬಾಗವಾನ್ ಚೇರ್ಮನ್ ಯಾವ್ದಾಡ್ಯಾರ ಅವ್ರು ನಮ್ಗೆ ಬರ್ದು ಕೊಟ್ಟಿಲ್ಲ. ನಮಗೆ ಪ್ರೀತಿ ಪ್ರೀತಿ ನಮ್ಗೆ ಬಂದು ಕುಡಿತ ಅದಕ್ಕೂ ಪ್ರೀತಿ. ಚೇರ್ಮನ್ ಮನೆ ಬಂದಾಗ ಇಲ್ಲೇ ಕುಂತಾರೋ ಇವ್ರದ ಆದವ್ರ. ನೀವಿದ್ದಾಗನ ಆಗೈತಿ, ನೀವಿದ್ದಾಗ ಏನಾಗೈತಿ? ನಿಮಗ ಅಬ್ಬ ಮಾಡ್ಯಾರ 3-4 ಕೋಟಿ ಭಾಳ ಕೆಟ್ಟ ಶಬ್ದಲೇ ಬೇದ ಎಲ್ಲ ಡೈರೆಕ್ಟರ್ಗಳು ಅವ್ರು ಖರ್ಚು ಹಾಕಿದ್ದು ನಾವು ಬಾಗವಾನ್. ಮತ್ತೆ ಹೇಳೋದು ಅವ್ನು ಕುಳಿದ ಹಾಕಿ ಕ್ಯಾಶ್ ನೀವು ಬರ್ಕಿ ಕೂರಿ ಕಳ್ಸಿವು. ಈ ಆಟ ಸರಿ ಅಲ್ಲ. ನಾವು ಫ್ಯಾಕ್ಟ್ರಿ ಹೊಂಟ ನೀವು ತಿಂದು ಹೊಂಟಿದ್ದೇವೆ. ಈಗ ಎಲ್ಲರಿಗೂ ಇದನ್ನ ಭಾಳ ಮಂದಿ ಅಡಿಗೆ ಮಾತಾಕಿ ಹೇಳ್ತಾನಂದ ಹಿಂದಿನ ವೈಸ್ ಚೇರ್ಮನ್ಗಳು ಕೇಳಿದ್ರು, ಡೈರೆಕ್ಟರ್ಗಳನ್ನ ಕೇಳಿದಾಗ ಅವರವರು ಹೊಂಟತಿ ಹೋಗ್ಲಿ ಬಿಡು, ಬಾಗವಾನ್ ಬೆಂಕಿ ರಥ ತಾನು ಅಟ್ಟ ಉರಿಯಾತೈತಿ, ಸಮಾಧಾನ ಅನ್ಕೊಂಡು ನಾವು. ಇದು ಇವನ ಪರಿಸ್ಥಿತಿ ಹೆಂಗ? ಅವ್ರ ಮನೆ ಏನಂದ್ರಪ್ಪ, ನನ್ನ ಮೆಂಬರ್ ಮೇಲೆ ಹರಿಸಿ ಬಂದವರು ಅವ್ರಿಗೆ ರಾಜೀನಾಮೆ ಕೊಟ್ಟು ಹರಿಸಿ ಬಂದ ಕಮಿಟಿ ಮಾಡೋದಂತ ಅಂದಾರು. ಇದು ನಾವು ನೀವು ಬೇಡ. ನೀವು ಇವತ್ತಿನ ಮೀಟಿಂಗ್, ಇವತ್ತಿನ ಹಿರಿಯರ, ಇವತ್ತಿನ ಪೂರ್ವಭಾವಿ ಸಭೆ ಒಳಗ ಏನು ನಾಳೆ ಕೇಳ್ತೇವೆ ಅನ್ನೋದು ಹೇಳ್ಬೇಕು. ನೀವೇನಾರ ಕಡಿಮೆ ಬರ್ತದ ನಾವು ಹೇಳ್ತೇವೆ, ಅಷ್ಟ ಓದ್ಬೇಕು. ನಿಮಗೆ ಆಗದ ಇದ್ರ ನಾನು ಕೇಳ್ಕೊಂಡ್ರೆ ನಾವು ಹೋಗ್ತೇನೆ. ನನಗೆ 77 ವಯಸ್ಸು ಹೊಂಟಿದ್ದೇನೆ. ನಾವು ಸತ್ರ ಬಂದು ಮಣ್ಣು ಕೊಡ್ರಪ್ಪ ಎಲ್ಲರೂ.
ಇವ ಯಾಕಂದ್ರೆ MD ಅಂತ ಅನ್ಯಾಯ ಮಾಡ್ಯಾನ. ಆ MD ಒಳಗೆ ಚೇರ್ಮನ್ ಉಲ್ಲ ಕಮಿಟಿ ನಾ ಏನ್ ಕೇಳಿ ಅಂದ್ರ ಬಾಬಾಣ ಉಲ್ಲ ಕೇಳಿದ್ರೆ ಏನ್ ಕೇಳಿವ ಬಣ್ಣ ಹುಟ್ಟಿ ಮಾಡಿ ರೊಟ್ಟಿ ಉಣ್ಣ ಹೊಂಟಿರುವ ಕುಂದ್ರಿ ಏನ್ ಗತಿ ಫ್ಯಾಕ್ಟ್ರಿ ಐತದ ಅಂದ. 594 ರೂಪಾಯಿ ಉಳಿದು ಸಾಕ್ರನು ಹಾಳಾಗುವ ರಿಕವರಿ ಕಡಿಮೆ. ಸಾಕ್ರೆ ಏನಾಗತ್ತೆ ಅಂದ್ರೆ ಉತ್ತರ ಅಂದ. ಅದಕ್ಕೆ ಮತ್ತೆ ಕಟ್ಟಿ ಅಂತ ಹೇಳ್ತಾರೆ, ಏನ್ ಮಾಡಿದ್ವಿ ನಾವು ಸಾಕ್ರೆ ಅದ ಅಂದ ಹೆತ್ಕೊಂಡತ್ತೆ. ಅದಕ್ಕೆ ಮಾಡ್ಕೊಂಡವ್ರು ಆ ರೊಕ್ಕ ಎಷ್ಟು ಬಂದನ ಆ ರೊಕ್ಕ ಬೇರೆ ಮಾಡಿ ಈಗ ಒಂದು ಸಂಸ್ಥಾದಾಗ ಅನ್ನೋದು ಆರೋಪ ಐತದ. ಇದು ಸ್ಪಷ್ಟವಾಗಿ ಹೇಳಿ.
ಹೌದೌಲಿಯಾ?
ಯಾರ್ಯಾರು ಒಂದರ ಎಷ್ಟೆಷ್ಟು ಇಟ್ಟಿದಾನ ಸುಳ್ಳು ಹೇಳಕ್ ಹೋಗ್ಬಾರ್ದು. ನಮಗೂ ಅಂಜಿಗಂತ ಮಂದಿ ಮುಂದೆ ಹೇಳಕ್ ಆಗೋಲ್ಲ, ಅಂಜಿಗಂತ ಹೇಳಕ್ ಆಗೋಲ್ಲ. ಇವತ್ತ ನಮ್ಮ ಊರಾಗ ಹುಡುಗ ಹೇಳಿದ್ರು ನಾ ಹೇಳಿ ನಮ್ಮ ಊರಿಗೆ ಕೆಲಸ ತರಬಾರ್ದೆ, ನಿಮ್ಮ ಮೈತಾನ ಅಂತ ಅದಲ್ಲ ಇದ್ರ ಬಂದು ಹೇಳ ಅಂತ ಹೇಳಿ ನಾವು ಆ ಬೆಳಕು ಸಂಸ್ಥೆಗೆ ಒಂದು ನಿಮಗೊಂದು ಇನ್ನೊಂದು ನೆನಪಿಡ್ಬೇಕು. ಡೋರಿ ಒಳಗೆ ಒಬ್ಬ ರೈತನ 3000 ರೂಪಾಯಿ ತಗೊಂಡು ಚೇರ್ಮನ್ MD ನಮ್ಮ GB ನಂಬರ್ದಾಗ ಅವನ ಕಬ್ಬು ಕಳಿಸ್ತಾವ, ಕಬ್ಬು ಕಳಿಸ್ತಾವ ಜಾಣ ರೈತವ. ನಾನು ರೈಟ್ ಹ್ಯಾಂಡ್ ಇನ್ನೊಬ್ಬ ರೈಟ್ ಹ್ಯಾಂಡ್ ಮನುಷ್ಯ ನಾನು ಒಬ್ಬನೇ ಹೇಳ್ತಾನೆ. ನಾನು ಹಂಗೆ ನಡ್ಕೊಂಡಿದ್ದೀವಿ ನಾವು. ನಡ್ಕೊಂಡು ನಾವು ಹಿರಿಯರಿಗೆ ರೊಕ್ಕ ದೊಡ್ಡ ಮನುಷ್ಯ ಆಗಿದ್ದಾರೆ. ಸಣ್ಣ ನಾವು ಕುಂಡ್ರಿಸ್ಕೊತಾರೆ ಬುದ್ಧಿ ಹೇಳ್ತೇವೆ ನಾನು ಇರಲಿ. ಆ ಮಾತು ಬೇರೆ. ಆ ರೈತ ಕಬ್ಬು ಕೈಗೆ ಗೆಸ್ಟ್ ಹೌಸಿಗೆ ಬಂದ. ಗೆಸ್ಟ್ ಹೌಸಿಗೆ ಬಂದ ಯಾಕದು 18,400 ಫ್ಯಾಕ್ಟ್ರಿ ಬಂದಾಗ ಅದು ಮಿನಿಸ್ಟರ್ ಕೋರ್ಟ್ನ್ಯಾಗ ಡಿಸ್ಮಿಸ್ ಆಗಿದ್ದು ಆರ್ಡರ್ ನಿಮ್ಗೆ ಕಾಪಿ ಕೊಡ್ಬೇಕು. ಮತ್ತು ಅದ್ರ ಬಗ್ಗೆ ಯಾರು ಕೊಟ್ಟಿದ್ದಾರೆ ನೀವು ಓದಿ ಹೇಳ್ಬೇಕೀಗ. ಯಾಕೆ ಇಲ್ಲಿ ಯಾಕಂದ್ರೆ ನಾಳೆ ಮೀಟಿಂಗ್ ಐತಿ, ನಾವು ಏನು ಮಾತಾಡೋಣ ನಿಮಗೆ ಗೊತ್ತಿದ್ದವ್ರು ನಾಳೆ ಏನು ಮಾತಾಡ್ತಾರೆ ನನಗೆ ಯಾಕೆ ಕೊಡಬೇಡ್ರಿ, ನೀವೇ ಮಾತಾಡು. ಅದು ಇವತ್ತು ಓದಿ ಹೇಳ್ಬೇಕು. ಯಾಕಂದ್ರೆ ಹಿಂದಿಂದ ಮುಜುವಂತ ಮುಜುವಂತ ಹೋಗಿ ಇಲ್ಲಿ ಬಂದತೆ, ಒಳ್ಳೆಯ ಸಮಯ ಬಂದತೆ. ಯಾಕಂದ್ರೆ 12 ಮಂದಿ ಡೈರೆಕ್ಟರ್ ನಮಗೆ ಸಪೋರ್ಟ್ ಮಾಡ್ಯಾರ ಅಂದ್ರೆ ನಾವು ಇವತ್ತು ಅವ್ರಿಗೆ ಕೈ ಮುಗಿಬೇಕು. ಆಗ ಇದ್ದಿದ್ದು ಹೇಳ್ರಿ. ಇವತ್ತು ನೀವು ಕೇಳ ಇದ್ರ ಒಂದು ಇನ್ನೊಂದು ನಿಮ್ಗೆ ಕಿವಿ ಮಾತು ಹೇಳ್ತೀನಿ, ನಾವು ರಾಜೀನಾಮೆ ಕೊಡ್ತೇವಂತ ನಾಳೆ ಸ್ಪಷ್ಟ ಮಾಡ್ಬೇಕು. ಸರಿಯಾಗಿ ನೀವು ಏನಂತ ಹೇಳ್ಬೇಕು. MD ಅವರ ನೀವು ಹೇಳ್ದ ಇದ್ರ ರೈತರು ನಮ್ದೆಲ್ಲ ತೆಗಿತಾರ, ಹಿಂಗೆ ಆಗತ್ತೆ ಅಂತ ನೀವು ಹೇಳ್ರಿ. ಹಿಂಗಾಗೆ ನಮಗ ನಮ್ಮ ಹುಡುಗರಣ ಇಬ್ಬರು ಖಾನಾಪುರ ಫ್ಯಾಕ್ಟ್ರಿಗೆ ಹೋಗ್ಯಾರು, ಹೊಲ ಮ್ಯಾರ ರೊಕ್ಕ ತುಂಬಿದ. ಏನ ಸುಳ್ಳು ಕರೆಯನ ಎಲ್ಲ ಪೇಪರ್ದಾಗ ಬಂದಿಲ್ಲ. ಫ್ಯಾಕ್ಟ್ರಿ ಹಾಳಾಗಿ ಹೋಗಿ ಏನಾಯ್ತು, ರೈತರನ್ನ ಬಿಟ್ಟು ಹೋತು. ಅದಕ್ಕೆ ಬಿಡೋ ಬೇಡ ಗೌಡ್ರ, ದಯಮಾಡಿ ಬರ್ರಿ. ನಮಗೆ ಇವತ್ತು ನೀವು ಅನೌನ್ಸ್ ಮಾಡಕ್ ಬೇಕು. ನಮ್ಮ ನಿಮ್ಮ ಇವತ್ತು ಕೆಟ್ಟಿಲ್ಲ. ಏನು ನಾನು ನೀವು ಮಾತಾಡ್ತಾರೆ ಅನ್ನೋದು ನಮಗೆ ಸ್ಪಷ್ಟವಾಗಿ ಹೇಳಬರ್ರಿ. ಮತ್ತು ನಾನು 2 ರೂಪಾಯಿ ಏನಾದ್ರು ಉಳಿದಿದ್ರೆ ನನಗೆ ಮಾತಾಡ್ ಸಾಕೈತಿ ನೀವು ಹೇಳ್ತಾನೆ.
ಅಂತದ್ದು ಮಾಡಬೇಡ್ರಿ ಅಂತೇಳಿ ಸಂದೇಶವನ್ನ ನಿಮಗೆ ಕೊಡಕ್ ಬಯಸ್ತೇವೆ. ಯಾಕಂದ್ರೆ ಈ ನಾಡಿನೊಳಗ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಒಬ್ಬ ರಾಜಕಾರಣಿ ಇರ್ಬೋದು, ರೈತರಿಗೆ ಮೋಸ ಮಾಡಿ ಉಳಿದಂತ ಉದಾಹರಣೆಗಳಿಲ್ಲ. ಯಾಕಂದ್ರೆ ಇವತ್ತು ನೀವು ಕೇಳಿರ್ಬೋದು, ಎಂತೆಂತ ಕೋಟಿ ಕಟ್ಟಿ ಮೆರೆದವರು ಉಳಿದಿಲ್ಲ, ವಿಜಯನಗರ ಸಾಮ್ರಾಜ್ಯದಂತ ಸಾಮ್ರಾಜ್ಯಗಳೇ ಉಳಿದಿಲ್ಲ. ನೀವೆಲ್ಲರೂ ಇದ್ರಾಗ 1 ಕೋಟಿ 100 ಕೋಟಿ ತಿಂದು ನೀವು ಉಳಿಯಕ್ ಸಾಧ್ಯ ಇಲ್ಲ. ಮೋಸ ಸರಿಯಾಗಿ ಹಾಲು ಕುಡ್ದವ್ರು ಬದುಕ್ಲಾರ್ದ ಇದ್ದಾಗ ನಿಮ್ಮಂತವ್ರು ವಿಷ ಕುಡ್ದವ್ರು ಬದುಕ್ತೀರಿ.
ನಿಮ್ ಕ್ವಾರ್ಟರ್ ಕೊಡ್ತಾರೆ ಬರ್ತೀರಾ?
ದಯಮಾಡಿ ಪ್ರಾಮಾಣಿಕತೆಯಿಂದ ಬದುಕ್ರಿ, ಪ್ರಾಮಾಣಿಕವಾಗಿ ರೈತರಿಗೆ ಸೇವೆ ಮಾಡ್ರಿ, ಅನ್ನ ಕೊಡುವಂತ ರೈತರಿಗೆ ಮೋಸ ಮಾಡಬೇಡ್ರಿ, ಆ ರೈತರ ಕುಟುಂಬಗಳನ್ನ ಹಾಳು ಮಾಡಬೇಡ್ರಿ. ರೈತರ ಕುಟುಂಬಕ್ಕೆ ಆಸರೆಯಾಗಿರ್ತಕ್ಕಂಥ ಈ ಸಕ್ಕರೆ ಕಾರ್ಖಾನೆಯನ್ನ ಸರಿಯಾಗಿ ಕಟ್ಟಿ ಬೆಳೆಸಿ ಒಳ್ಳೆಯ ಆಡಳಿತಗಾರರಾಗಿ ಹೆಸರು ತಗೊಂಡು ನಿಮ್ಮ ಒಂದು ಮೂರ್ತಿ ಫ್ಯಾಕ್ಟ್ರಿ ಮುಂದಾಗಲಿ ಯಾವ್ದೋ ಒಂದು ಬೆಳಗಾವಿ ಸರ್ಕಲ್ನಾಗ ನಿಲ್ಲಿಸುವಂತ ಕೆಲಸ ಮಾಡ್ರಿ. ಅದನ್ನ ಬಿಟ್ಟು ನಿಮ್ಮನ್ನ ಹುಡುಕಾಡ್ಕೊಂತ ಬಂದ ಪೊಲೀಸರ ಕೈ ಬೇಡಿ ಹಾಕಿ ತಗೊಂಡು ಹೋಗುವಂತ ಕೆಲಸ ಮಾಡಬೇಡ್ರಿ ಅಂತೇಳಿ ಈ ಸಂದರ್ಭದೊಳಗೆ ನಾ ಹೇಳಕ್ ಬಯಸ್ತೇನೆ. ಯಾಕಂದ್ರ ಯಾರು ಕೂಡ ದೊಡ್ಡವರಲ್ಲ ಈ ದೇಶದೊಳಗೆ. ಯಾರು ದೊಡ್ಡವರು ಅಂದ್ರೆ ರೈತರು ದೊಡ್ಡ.
ಏನಿವತ್ತು ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಭ್ರಷ್ಟಾಚಾರ ಪ್ರಕರಣವನ್ನ ಸಿಬಿಐಗೆ ತನಿಖೆಗೆ ವಹಿಸಬೇಕು ಅಂತ ಹೇಳ್ಬಿಟ್ಟು Karnataka ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ನಡೆಸ್ತಾ ಇರ್ತಕ್ಕಂಥ ಒಂದ್ ರೀತಿ ಹೋರಾಟಕ್ಕೆ ಇವತ್ತು ಒಂದ್ ರೀತಿ ಮಾದಾಯಿ ಹೋರಾಟಗಾರರು ಆಗಿರ್ತಕ್ಕಂಥ ರೈತಪರ ಹೋರಾಟಗಾರರು ಆಗಿರ್ತಕ್ಕಂಥ ಶ್ರೀ ಶಂಕರ್ MLA ಅವರು ಸಹ ಮತ್ತೆ ಅವರ ತಂಡ ಬಂದು ಇದಕ್ಕೆ ಒಂದ್ ರೀತಿ ಸಪೋರ್ಟ್ ಮಾಡಿದೆ.
Karnataka ರೈತ ಸೇನೆ.
ಬನ್ನಿ ಇದ್ರ ಬಗ್ಗೆ ಕೇಳೋಣ. ಸರ್ ನಮಸ್ತೆ. ವಿಶೇಷವಾಗಿ ಒಂದ್ ರೀತಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಒಂದು ಭ್ರಷ್ಟಾಚಾರ ಸಿಬಿಐ ತನಿಖೆ ವಹಿಸಬೇಕು ಸಪೋರ್ಟ್ ಮಾಡ್ತಾ ಇದ್ದೀರಾ.
ಸರ್, ಏನಾಗಿದೆ ಇವತ್ತು ಸಕ್ಕರೆ ಕಾರ್ಖಾನೆಗಳು ರೈತರ ಕಾರ್ಖಾನೆಗಳಾಗಿ ಉಳಿಬೇಕಾಗಿದೆ. ಆ ನಿಟ್ಟಿನೊಳಗೆ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಭಾಳ ಹಳೆಯ ಕಾರ್ಖಾನೆ ಇದೆ. ಇಲ್ಲಿ ಹಲವಾರು ರೈತ ಮುಖಂಡರು ಇದನ್ನು ಕಟ್ಟಿ ಬೆಳೆಸ್ಕೊಂಡ್ ಬಂದಾರೆ. ಇವತ್ತಿನ ಸಂದರ್ಭದೊಳಗೆ ಇಲ್ಲಿ ಭಾರಿ ಅವ್ಯವಹಾರ ಆಗಿ ಆ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಲ್ಲೇ ಒಂದು ಕಡೆ ಹಾನಿಯೊಳಗೆ ಬಂದು ನಾಳೆ ಒಂದು ಖಾಸಗಿ ಕಂಪನಿಯವರು ಕೊಡುವಂಥ ದುಸ್ಥಿತಿಗೆ ತಂದಿಡುವಂಥ ಪ್ರಕ್ರಿಯೆ ಎದ್ದು ಕಾಣ್ತಾ ಇದೆ. ಅದು ಸಂಪೂರ್ಣವಾಗಿ ಅದರದ್ದು ಒಂದು ಚಿತ್ರಣ ಕಂಡಿದೆ. ಆ ದಿಕ್ಕಿನೊಳಗೆ ಅದು ಆಗಬಾರ್ದಾಗೈತಿ. ಈ ಭಾಗದ ಎಲ್ಲ ಕಬ್ಬು ಬೆಳೆಗಾರ ಹಿತವನ್ನು ಕಾಪಾಡೋದಕ್ಕಾಗಿ ಆ ಸಕ್ಕರೆ ಕಾರ್ಖಾನೆಯಲ್ಲಿ ಏನು ಅವ್ಯವಹಾರ ನಡೆದಿದೆ, ನೂರಾರು ಕೋಟಿ ದುರ್ವ್ಯವಹಾರ ಏನು ಮಾಡ್ಯಾರ, ಅದು ಕಾನೂನು ರೀತಿಯೊಳಗೆ ತನಿಖೆ ಆಗಬೇಕು. ಕೂಡಲೇ ಸರ್ಕಾರ CBI ತನಿಖೆಗೆ ಒಪ್ಪಿಸಲಿ. ಆ ತನಿಖೆ ಮೂಲಕ ಯಾರೆಲ್ಲ ತಪ್ಪು ಮಾಡ್ಯಾರ ಅವ್ರ ಮೇಲೆ ಕಾನೂನು ಕ್ರಮ ಆಗಲಿ ಅನ್ನುವಂಥ ಒತ್ತಾಯಕ್ಕಾಗಿ ನಾವು ಸಂಪೂರ್ಣವಾಗಿ ರಾಜ್ಯದಲ್ಲಿರ್ತಕ್ಕಂಥ ರೈತ ಸಂಘಟನೆ ಎಲ್ಲ ಸಂಘಟನೆಯವರು ಕೂಡ ಇಲ್ಲಿ ಏನು ಒಂದು ಒಕ್ಕೂಟದ ಅಧ್ಯಕ್ಷರ ನೇತೃತ್ವದಲ್ಲಿ ಹೋರಾಟ ನಡೆದಿದೆ. ಆ ಅಧ್ಯಕ್ಷರು ಎಂದು ಕರೆ ಕೊಡ್ತಾರೆ ಅವತ್ತೆಲ್ಲರೂ ಕೂಡ ಬಂದು ನಾವು ಅವ್ರಿಗೆ ಬೆಂಬಲ ಕೊಡ್ಲಿಕ್ಕೆ ತಯಾರಿದ್ದೀವಿ. ಇವತ್ತು ಅವರಿಗೆ ಸಾಂಕೇತಿಕವಾಗಿ ಬೆಂಬಲ ಕೊಡಲಿಕ್ಕೆ ನಾವು ಮಹದಾಯಿ ಹೋರಾಟಗಾರರು Karnataka ರೈತ ಸೇನೆಯಿಂದ ನವಲಗುಂದದಿಂದ ಬಂದಿದ್ದೀವಿ. ಈ ನಿರಂತರವಾಗಿ ಹೋರಾಟ ಅದು ತನಿಖೆ ಆಗುವವರೆಗೂ ಹೋರಾಟದಿಂದ ಹಿಂದೆ ಸರಂಗಿಲ್ಲ. ಅದಕ್ಕೆ ಸಂಪೂರ್ಣವಾಗಿ ಬೆಂಬಲ ಇರ್ತದೆ ಅನ್ನೋದಂತ ನಾ ಹೇಳಕ್ ಬಯಸ್ತೀನಿ.
ನಿಮ್ಮವರೇ, ನಿಮ್ಮ ಒಂದ್ ರೀತಿ ಕ್ಷೇತ್ರದವರೇ ಇದ್ರು ಸಕ್ಕರೆ ಸಚಿವರು ಶಂಕರ್ ಮುನೇನಕೊಪ್ಪ ಅವರದಲ್ಲೇ ಸಾಕಷ್ಟು ಒಂದ್ ರೀತಿ ಭ್ರಷ್ಟಾಚಾರ ಆಗಿದೆ ಅಂತ ಕೇಳಿ ಬರ್ತಾ ಇದೆ.
ಏನಾಗಿದೆ ಸರ್, ಇವತ್ತು ಸಚಿವರು ಕೆಲವೇ ದಿವಸ ಅವಧಿಯೊಳಗೆ ಆಡಳಿತ ಅವಧಿ ನಡೆಸ್ತಿರ್ತಾರೆ. ಆ ಇಲಾಖಾ ಅಧಿಕಾರಿಗಳು ಸರಿಯಾದ ಮಾಹಿತಿ ಕೊಡಂಗಿಲ್ಲ. ಒಮ್ಮೊಮ್ಮೆ ಅವರು ಸಂಪೂರ್ಣ ಮಾಹಿತಿ ತಗೊಳ್ಳೋದ್ರೊಳಗೆ ಅವರು ಸಕ್ಕರೆ ಸಚಿವ ಸ್ಥಾನನ ಕಳ್ಕೊಂಡು ಹೋಗ್ಬಿಡ್ತಾರೆ. ಇವತ್ತು ಅಂಥ ಒಂದು ದುಸ್ಥಿತಿ ಒಳಗೈತಿ. ಅದಕ್ಕೆ ಪ್ರಾಮಾಣಿಕವಾಗಿ ಅಲ್ಲಿ ರೈತರ ಪರವಾಗಿದ್ದಂಥವ್ರು ಆಡಳಿತಕ್ಕೆ ಬಂದ್ರೆ ಮಾತ್ರ ಇಂಥ ಸಕ್ಕರೆ ಕಾರ್ಖಾನೆಗಳ ಸಂರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ. ಇದ್ರ ವಾಸನೆ ನಮಗೆ ಭಾಳ ದಿನದ ಹಿಂದೆ ಬಂದಿತ್ತು, ಆದ್ರೆ ಅದು ಯಾಕೋ ಒಂದು ಸ್ವಲ್ಪ ಲೇಟಾಗಿ ಬಂತು. ಇವತ್ತಾದರೂ ಅದಕ್ಕೊಂದು ಅಂತಿಮ ಘಟ್ಟಕ್ಕಾಗಿ ನಮ್ಮ ಒಕ್ಕೂಟದ ನೇತೃತ್ವದೊಳಗೆ ಏನು ನಡೆದಿದೆ, ಇವತ್ತು ಅದಕ್ಕೆ ಅಂತಿಮ ರೂಪ ಕೊಡುವಂತ ನಿರ್ಣಯ ಮಾಡಲಿ.
ಇನ್ನೊಂದು ಕೊನೆ ಪ್ರಶ್ನೆ, ವಿಶೇಷವಾಗಿ ತಾವು ಮಹದಾಯಿ ಹೋರಾಟಗಾರರು, ಆ ಕಡೆ ಹುಬ್ಳಿ, ಧಾರವಾಡ, ಹಾಗಾದ್ರೆ gadag ಆ ಕಡೆ ಭಾಗಕ್ಕೆ ಕುಡಿಯೋ ನೀರಿಗೋಸ್ಕರ ಸಾಕಷ್ಟು ಮಹದಾಯಿ ಒಂದ್ ರೀತಿ ಇದು ಮಾಡ್ತಾ ಇದ್ದಾರೆ ರೈತಾಪಿ ವರ್ಗಕ್ಕೆ. ವಿಶೇಷವಾಗಿ ಮಲಪ್ರಭಾ ನದಿ ನೀರ್ದು ಒಂದು ಭಾಗ ಸರ್. ವಿಶೇಷವಾಗಿ ಖಾನಾಪುರದಲ್ಲಿ ಹುಟ್ಟುತ್ತೆ, ಕಿತ್ತೂರ್ದ ಸಾಕಷ್ಟು ಹಳ್ಳಗಳು ಸೇರ್ತವೆ. ಆದ್ರೆ ಖಾನಾಪುರ್, ಕಿತ್ತೂರ್ ಮತ್ತೆ ಬೈಲಹೊಂಗಲ, ಬೆಳಗಾವಿ ಗ್ರಾಮೀಣಕ್ಕೆ ನೀರಿಲ್ಲ. ಹಾಗಾಗಿ ಒಂದು ಸಣ್ಣ ಬ್ರಿಡ್ಜ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಭಾಗದ ರೈತ ಪರ ಚಿಂತಕರ ಒಂದ್ ರೀತಿ ಅವರ ಆಗ್ರಹ. ವಿಶೇಷವಾಗಿ ಈ ಹೋರಾಟಕ್ಕೂ ಕೈ ಜೋಡಿಸ್ತೀರಾ?
ಸರ್, ಈ ಹೋರಾಟಕ್ಕೆ ಕೈ ಜೋಡಿಸೋದಲ್ಲ, ಹೋರಾಟದ ನೇತೃತ್ವವನ್ನು ನಾವು ತಗೊಂಡೇವೆ. ಮಹದಾಯಿ ಹೋರಾಟ ನಿರಂತರವಾಗಿ 9 ತಾಲೂಕಿಗೆ
ಮಹದಾಯಿಗೆ ಪರ್ಯಾಯವಾಗಿ
ಸರ್, ಮಹದಾಯಿ ಪರ್ಯಾಯವಾಗಿ ಅಂದ್ರೆ ಆ ಮಹದಾಯಿ ನೀರು ಈ 9 ತಾಲೂಕಿಗೆ ಸಿಗ್ಬೇಕಂತೇಳಿ ಖಾನಾಪುರ, ಬೈಲಹೊಂಗಲ, ರಾಮದುರ್ಗ, ಸವದತ್ತಿ, ಬಾದಾಮಿ, ನವಲಗುಂದ, ನರಗುಂದ, ಹುಬ್ಬಳ್ಳಿ, ಧಾರವಾಡ ಇಷ್ಟು ತಾಲೂಕಿಗೆ ಸಿಗ್ಬೇಕಂತೇಳಿ ನಮ್ಮ ಹೋರಾಟ. ಈಗಾಗಲೇ ನ್ಯಾಯಾಧೀಕರಣದೊಳಗಿರುವಂತಹ ಏನು ಜಜ್ಮೆಂಟ್ ಆಗಿದೆ, ಅಲ್ಲಿ ಖಾನಾಪುರ ತಾಲೂಕಿಗೆ ಆಗಿನ 1.5 TMC ಮಂಜೂರಾತಿ ಕೊಡಿಸಿದ್ದೇವೆ. ಅದು ಇನ್ನೂ ಎಲ್ಲರಿಗೂ ಗೊತ್ತಿಲ್ಲ. ನಾವು ಈ ನರಗುಂದ ನವಲಗುಂದಕ್ಕೆ ಮಾತ್ರ ಮಹದಾಯಿ ಹೋರಾಟ ಸೀಮಿತ ಇಲ್ಲ. ಅದು ಖಾನಾಪುರ ತಾಲೂಕು ಇರ್ಬೋದು, ಬೈಲಹೊಂಗಲ ಇರ್ಬೋದು, ರಾಮದುರ್ಗ ಇರ್ಬೋದು, ಇಡೀ ಬೆಳಗಾವಿ ಜಿಲ್ಲೆ, ಧಾರವಾಡ ಜಿಲ್ಲೆ, gadag ಜಿಲ್ಲೆ, Bagalkot ಜಿಲ್ಲೆ, 4 ಜಿಲ್ಲೆಯ ರೈತರಿಗೆ ಕುಡಿಲಿಕ್ಕೆ ಕೃಷಿಗೆ ನೀರು ಸಿಗಬೇಕನ್ನೋ ದಿಕ್ಕಿನೊಳಗೆ ಹೋರಾಟ ಇದೆ.
ಇದೇ ಸಂದರ್ಭದಲ್ಲಿ ಸುಭಾಷ್ ಕುಲಕರ್ಣಿ ಅವರು ಬೆಳಗಾವಿ ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್ ಅವರನ್ನ ಭೇಟಿಯಾಗಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಉಳಿವಿಗಾಗಿ ಮನವಿ ಪತ್ರ ಸಲ್ಲಿಸಿದ್ದಾರೆ.
ಕಾಪಿ ನನಗೆ ಕಾಪಿ ಮಾಡಿ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.